ಹೊಸ ಮಣ್ಣಿನ ತವದಲ್ಲಿ ಕಪ್ಪ ರೊಟ್ಟಿ ಮಾಡಲಿಕ್ಕೆ ತುಂಬ ಕಷ್ಟ, ನುದಿ ಎದ್ದೇಳುವುದಿಲ್ಲ. ಇದು ಹೊಸ ತವ, ತಕ್ಷಣಕ್ಕೆ ತಕ್ಷಣಕ್ಕೆ ಪಳಗಿಸಿ ಕಪ್ಪ ರೊಟ್ಟಿ ಮಾಡೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ.
ಮತ್ತೆ ಒಳ್ಳೆ ಬೇಯಬೇಕು, ಆವಾಗ ಸ್ವಲ್ಪ ಎದ್ದೇಳ್ತದೆ. ಸರಿಗೆ ಅಂದ್ರೆ ಇದಾಯ್ತಾ, ತೊಳೆದ್ರೆ ಒಳ್ಳೇದು.
ನೋಡಿ ಆಗಿ ಎದ್ದೇಳ್ತದೆ ಅಂತ ನೋಡಿ.
ಇವತ್ತು ನಾನು ಮಣ್ಣಿದು ಪಾತ್ರೆ ಉಂಟಲ್ಲ, ಇದು ಹೊಸ ಮಣ್ಣಿನ ತವವನ್ನು ತಕ್ಷಣ ತಕ್ಷಣ ಅಂದ್ರೆ ಹೊಸತು ತಂದು ತಕ್ಷಣ ತಕ್ಷಣ ಪಳಗಿಸಿ ತಕ್ಷಣ ಓಡು ದೋಸೆ, ನಾವು ಓಡು ರೊಟ್ಟಿ ಅಂತ ಹೇಳ್ತೇವೆ, ಕಪ್ಪ ರೊಟ್ಟಿ ಮಾಡುವುದನ್ನು ತೋರಿಸ್ತೇನೆ. ಹೊಸ ತವ ತಂದಿದ್ದನ್ನು ಒಲೆಯಲ್ಲಿ ಸ್ವಲ್ಪ ಈ ರೀತಿ ಕಪ್ಪು ಮಾಡಿದ್ದೇನೆ. ಅಂದ್ರೆ ನಮ್ಗೆ ಮಣ್ಣಿನ ಪಾತ್ರೆ ಡೈರೆಕ್ಟ್ ಒಳಗೆ ತರಬಾರ್ದು, ಸ್ವಲ್ಪ ಮಸಿಯ ಗೆರೆ ಆದ್ರೂ ಹಾಕ್ಬೇಕು. ಅದಕ್ಕೆ ನಾನು ಒಲೆಯಲ್ಲಿ ಸ್ವಲ್ಪ ಬೆಂಕಿ ಹಾಕಿ ಕಪ್ಪು ಮಾಡಿ ತಂದಿದ್ದೇನೆ. ಬನ್ನಿ, ತಕ್ಷಣ ತಕ್ಷಣಕ್ಕೆ ಹೊಸ ಮಣ್ಣಿನ ಕಾವಲಿಯಲ್ಲಿ ಕಪ್ಪ
ನೋಡಿ, ಇದು ಹೊಸತು ಕಪ್ಪ ರೊಟ್ಟಿದು ಮಣ್ಣಿದು ಕಾವಲಿ, ಮಣ್ಣಿನ ತವ ಕಪ್ಪ ರೊಟ್ಟಿದು. ಇದುಂಟಲ್ಲ ಹೊಸತು, ಇದರಲ್ಲಿ ಒಮ್ಮೆ ಕೂಡ ಮಾಡಲಿಲ್ಲ. ಆದರೆ ಒಮ್ಮೆ ನಾನು ಒಲೆ ಉಂಟಲ್ಲ, ಸೌದೆ ಒಲೆ, ಸೌದೆ ಒಲೆಯಲ್ಲಿಟ್ಟು ಈ ರೀತಿ ಅಂದರೆ ಗ್ಯಾಸಲ್ಲಿ ಕೂಡ ಹೇಗೆ ಇದನ್ನು ಪಳಗಿಸುವುದು ಅಂತ ತೋರಿಸ್ತೇನೆ. ಗ್ಯಾಸಲ್ಲಿ ಒಲೆ ಇಲ್ಲದವರಿಗೆ ಗ್ಯಾಸಲ್ಲಿ ಪಳಗಿಸ್ಬೇಕಲ್ಲ, ಅದಕ್ಕೆ ಈ ರೀತಿ ಹೊಸತ್ತು ಇದುಂಟಲ್ಲ ಕಪ್ಪ ರೊಟ್ಟಿ ತವ, ಅದಕ್ಕೆ ಇದು ನಂದುಂಟಲ್ಲ ಗಂಜಿ ನೀರು ಹಿಂದಿನ ರಾತ್ರಿದು. ನೀವು ಮಧ್ಯಾಹ್ನದ ರಾತ್ರಿಗೆ ಅಥವಾ ಮರುದಿವಸಕ್ಕೆಲ್ಲ ಇಟ್ಟರೆ ಉಂಟಲ್ಲ ಅದು ದಪ್ಪ ಆಗ್ತದೆ. ಇದು ಎಂತ ಗೊತ್ತುಂಟ, ಅನ್ನಕ್ಕೆ ನೀರು ಹಾಕಿರ್ತೇವಲ್ಲ ಆ ನೀರು, ಗಂಜಿಯೇ ಕುದೀತದಲ್ಲ ಆ ನೀರು ಸಿಕ್ಕಿದ್ರೆ ಒಳ್ಳೇದು. ಗಂಜಿಯನ್ನು ಸೋಸ್ತೇವಲ್ಲ, ಇದು ನಾವು ಅನ್ನ ಉಳಿದದಕ್ಕೆ ನೀರು ಹಾಕಿರ್ತೇವೆ ಆ ನೀರಾಯ್ತಾ. ಈ ನೀರು ಹಾಕಿದನ್ನು ಒಮ್ಮೆ ಚೆನ್ನಾಗಿ ಕುದಿಸ್ಬೇಕು. ಎಷ್ಟು ಅಂದ್ರೆ ಒಂದು ಇಷ್ಟು ಇಟ್ಟರೆ ಉಂಟಲ್ಲ ಅದು, ನೀವು ತಕ್ಷಣ ತಕ್ಷಣ ಮಾಡುದಾದ್ರೆ ಸ್ವಲ್ಪ ಫುಲ್ಲೇ ಇಡ್ಡಿ. ಇದು ನಾನು ಒಮ್ಮೆ ಕುದಿಸಿದ್ದೇನಲ್ಲ, ಅದಕ್ಕೆ ಇಲ್ಲಿ ಸ್ವಲ್ಪ ಹಾಕ್ತಾ ಇದ್ದೇನೆ. ಮತ್ತೆ ಉಂಟಲ್ಲ, ನಿಮಗೆ ಸಮಯ ಇದ್ರೆ ಒಂದು 2-3 ದಿನದ ನಂತರ ಮಾಡುದಾದ್ರೆ ಈ ಗಂಜಿ ನೀರನ್ನು ಉಂಟಲ್ಲ, ಇಲ್ಲಿವರೆಗೆ ಗಂಜಿ ನೀರು ಹಾಕಿ ದಿನ ದಿನಾನೇ ಸ್ವಲ್ಪ ಒಂದು 5-5 ನಿಮಿಷ ಒಂದು ಸಣ್ಣ ಕುದಿ ಬರುವಷ್ಟು ಕುದಿಸ್ಬೇಕು. ಒಂದು 2-3 ದಿನ ಆ ರೀತಿ ಕುದಿಸ್ಬೇಕು. ಆವಾಗ ಉಂಟಲ್ಲ ತವ ಒಳ್ಳೆ ನೈಸ್ ಬರ್ತದೆ, ಕಪ್ಪ ರೊಟ್ಟಿ ಕೈಯಿಂದಲೇ ಎದ್ದು ಬರ್ತದೆ, ಅಷ್ಟು ಒಳ್ಳೆ ರೀತಿ ಪಳಗ್ತದೆ ಈ ಮಣ್ಣಿನ ತವ. ಈಗ ನಾನು ಒಮ್ಮೆ ಕುದಿಸಿದ್ದೇನಲ್ಲ ಒಲೆಯಲ್ಲಿ, ನಿಮಗೆ ತೋರಿಸ್ಲಿಕ್ಕೋಸ್ಕರ ಈ ರೀತಿ ಒಮ್ಮೆ ಕುದಿಸ್ತಾ ಇದ್ದೇನೆ. ಇದು ನೀರು ಕೂಡ ಅಷ್ಟೊಂದು ದಪ್ಪ ಇಲ್ಲ, ಗಂಜಿ ನೀರು ದಪ್ಪ ಗಂಜಿ ನೀರು ಉಂಟಲ್ಲ ಅದು ಇರ್ಬೇಕು. ಇದು ನಮ್ದು ಹಿಂದಿನ ರಾತ್ರಿ ನೀರು ಹಾಕಿದಲ್ಲ, ಹಾಗಾಗಿ ಅಷ್ಟೊಂದು ದಪ್ಪ ಇಲ್ಲ. ನಾನು ಒಲೆಯಲ್ಲಿ ಕುದಿಸುವಾಗ ಗಂಜಿ ನೀರು ದಪ್ಪ ನೀರೇ ಹಾಕಿ ಕುದಿಸಿದ್ದೇನೆ. ಆದ್ರೂ ಹೊಸ ತವ ಅಲ್ಲ, ಎಷ್ಟು ಕುದಿದದ್ದು ಅಷ್ಟು ಒಳ್ಳೆಯದು, ಅದು ಕಪ್ಪ ರೊಟ್ಟಿ ಒಳ್ಳೆಯದು ಬರ್ತದೆ, ಹಾಗೆಯೇ ಸಾಫ್ಟ್ ಕೂಡ ಆಗ್ತದೆ. ಈಗ ಕಪ್ಪ ರೊಟ್ಟಿ ಮಾಡಲಿಕ್ಕೆ ಇದು ರೇಷನ್ ಅಕ್ಕಿ, ರೇಷನ್ನ ಬೆಳ್ತಕ್ಕಿ ಉಂಟಲ್ಲ, ಬೆಳ್ತಿಗೆ ನೀರು ದೋಸೆ ಎಲ್ಲ ಮಾಡ್ತೇವೆ ಆ ಅಕ್ಕಿ, ಆ ಅಕ್ಕಿಯನ್ನು ಓವರ್ ನೈಟು ನೆನೆಲಿಕ್ಕೆ ಹಾಕಿದ್ದೇನೆ. ಈಗ ಇದಕ್ಕೆ ಒಂದು ಹಿಡಿಯಷ್ಟು ತೆಂಗಿನ ತುರಿ, ತೆಂಗಿನ ತುರಿ ಹಾಕಿದಷ್ಟು ಉಂಟಲ್ಲ ಒಳ್ಳೆ ರುಚಿ ಕೊಡ್ತದೆ. ಕೆಲವರು ಹೇಳ್ತಾರೆ ಕಪ್ಪಾಗ್ತದೆ, ಕೆಲವರು ಹೇಳ್ತಾರೆ. ಹಾಗೇನೆ ಇದು ನೋಡಿ, ಇದು ನಮ್ಮ ಹಿಂದಿನ ರಾತ್ರಿಯ ಅನ್ನ. ನಾನು ಹೇಳಿದಲ್ಲ ನೀರು ಹಾಕಿಡ್ತೇವೆ ಅಂತ, ಇದು ನಮ್ಮ ಹಿಂದಿನ ರಾತ್ರಿಯ ಅನ್ನ. ಈ ಅನ್ನದಿಂದುಂಟಲ್ಲ ಒಂದು ಅರ್ಧ ಕಪ್ ಅಷ್ಟು ಇದಕ್ಕೆ ಅನ್ನ ಕೂಡ ಹಾಕಬೇಕು.
ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕಲ್ಲು ಉಪ್ಪು ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ನೀರು, ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡಬೇಕು. ತುಂಬ ನೈಸ್ ಬೇಡ, ಅಕ್ಕಿದು ಸ್ವಲ್ಪ ಸಜ್ಜಿಗೆ ಸಜ್ಜಿಗೆ ಥರ ಇದ್ದರೆ ಸಾಕು. ಸಾರಿ, ಇಲ್ಲಿ ಒಂದು ಮರ್ತೋಯ್ತು. ಇದು ಹೊಸ ಮಣ್ಣಿನ ತವ ಆದ್ರಿಂದ ಅದು ಪಳಗಿ ಪಳಗಿ ಒಂದು ಒಂದು ವರ್ಷ 2 ವರ್ಷ ನಂತರ ಎಲ್ಲ ಉಂಟಲ್ಲ, ಎಂತ ಹಾಕಬೇಕು ಅಂತಿಲ್ಲ, ಇಷ್ಟೇ ಸಾಕು. ಈಗ ನಾನು ಇಲ್ಲೊಂದು 1 ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ, ಒಂದೇ ಒಂದು ಸ್ಪೂನು. ಅದು ನಮ್ಮದು ತವ ಹೊಸತಾದ್ರಿಂದ ಆಯಿತಾ, ಹೊಸತಾದರೆ ಮಾತ್ರ ಹೀಗೆ ಹಾಕಿ, ಹಳತ್ತಾದರೆ ಬೇಡ. ಹಿಟ್ಟು ಗ್ರೈಂಡ್ ಆಯಿತು. ಹಾಗೆ ಇಲ್ಲಿ ಇದು ಕುದೀತಾ ಬರ್ತಾ ಇದೆ, ಒಳ್ಳೆ ಕುದಿ ಬರಲಿ. ಮಿಕ್ಸಿ ತೊಳೆದ ನೀರನ್ನು ಜಾಸ್ತಿ ಹಾಕಿ ತುಂಬ ನೀರು ಮಾಡಬಾರ್ದು, ಇದು ಸ್ವಲ್ಪ ದಪ್ಪನೇ ಇರಲಿಕ್ಕೆ ಹಿಟ್ಟು. ನೋಡಿ, ನಾನು ಇಷ್ಟು ದಪ್ಪ ಇಟ್ಟಿದ್ದೇನೆ, ಇದಕ್ಕಿಂತ ಸ್ವಲ್ಪ ದಪ್ಪ ಇದ್ದರೂ ಒಳ್ಳೆಯದು. ನಾನು ಸ್ವಲ್ಪ ನೀರು ಹಾಕಿದ್ದು ಜಾಸ್ತಿ ಆಯಿತು. ಇನ್ನೊಂದು ಬಸಳೆ ಸೊಪ್ಪೆಲ್ಲ ಇದ್ದರೆ ಉಂಟಲ್ಲ, ಒಂದು 2 ಬಸಳೆ ಸೊಪ್ಪು ಹಾಕಬೇಕು ಬಸಳೆ ಸೀಸನಲ್ಲಿ, ಅದು ಭಾರಿ ಒಳ್ಳೇದಾಯ್ತಾ, ತುಂಬ ನೈಸ್ ಆಗ್ತದೆ, ಜಾರ್ತದೆ ತವ. ಇದು ಈ ಮೆಥಡ್ ಉಂಟಲ್ಲ, ನೀವು ತಕ್ಷಣ ತಕ್ಷಣ ಮಣ್ಣಿನ ತವ ತಂದು ತಕ್ಷಣ ತಕ್ಷಣ ಕಪ್ಪ ರೊಟ್ಟಿ ಮಾಡ್ಬೋದು ಹೀಗೆ ಪಳಗಿಸಿದ್ರೆ. ನೋಡಿ, ಒಳ್ಳೆ ಕುದಿ ಬಂತು. ಗ್ಯಾಸ್ ಆಫ್ ಮಾಡು, ಸ್ವಲ್ಪ ಹೊತ್ತು ಇದು ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ತಕ್ಷಣ ಇದನ್ನು ತೆಗೆದು ತಣ್ಣೀರು ಹಾಕಿ ತೊಳಿಬಾರ್ದು, ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಸ್ವಲ್ಪ ಇದನ್ನು ತೊಳೆದು ತರುವ. ಈ ಗಂಜಿಯ ನೀರೆಲ್ಲ ಅಂಟಿರ್ತದಲ್ಲ, ಅದನ್ನು ಸ್ವಲ್ಪ ತೊಳೆದು ತಂದರೆ ಆಯಿತು. ಸರಿಗೆ ಎಲ್ಲ ಹಾಕಬೇಕು ಅಂತಿಲ್ಲ, ಸ್ವಲ್ಪ ಸಾಫ್ಟಾಗಿ ತೊಳಿಬೇಕು. ಸರಿಗೆ ಅಂದರೆ ಇದಾಯ್ತಾ, ಈ ರೀತಿ ಸರಿಗೆಯಲ್ಲಿ ತೊಳಿಬಾರ್ದು, ಈ ರೀತಿ ಸ್ಪಾಂಜ್ ಟೈಪಲ್ಲಿ ತೊಳೆದ್ರೆ ಒಳ್ಳೆಯದು. ನೋಡಿ, ನೀವು ಎಷ್ಟು ಗಂಜಿ ನೀರು ಹಾಕಿರ್ತೀರ ಅಷ್ಟು ತವ ಪಳಗಿರ್ತದೆ. ನಾನು ಇಷ್ಟೇ ಹಾಕಿದಲ್ಲ, ಇಷ್ಟು ಮಾತ್ರ ಪಳಗಿದೆ. ಈಗ ನಾನು ಇದನ್ನು ಸಾಫ್ಟಾಗಿ ತೊಳೆದು ತಂದಿದ್ದೇನೆ. ಈಗ ತವ ಸ್ವಲ್ಪ ಬಿಸಿ ಆದಮೇಲೆ ರೊಟ್ಟಿ ಹಾಕುವ. ನಿಮ್ಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ಹಾಕಿದರೆ ಆಯಿತು. ನಾನು ಇಲ್ಲಿ ಒಂದು 3 ಸೌಟು ಹಾಕಿದ್ದೇನೆ. ಮತ್ತೊಂದು ರೊಟ್ಟಿ ಹಾಕುವಾಗ ಮೊದಲು ತವ ತುಂಬ ಹೊಗೆ ಹೋಗುವಷ್ಟು ಬಿಸಿ ಆಗಬಾರ್ದು ಆಯಿತಾ. ಹೊಗೆ ಹೋಗುವಷ್ಟು ಬಿಸಿ ಆದರೆ ಅದು ಟೆಂಪ್ರೇಚರ್ ಜಾಸ್ತಿ ಆಗ್ತದೆ. ಈಗ ಹಿಟ್ಟು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಬಿಡಬೇಕು. ಈ ರೀತಿ ಹೊಟ್ಟೆ ಹೊಟ್ಟೆ ಬಿದ್ದ ನಂತರ ಇದಕ್ಕೆ ಮುಚ್ಚಳ ಮುಚ್ಚಲಿಕ್ಕೆ. ಮಧ್ಯದಲ್ಲಿ ಸ್ವಲ್ಪ ಬಾಯಿ ತೆರೆದು ನೋಡಿ ಬೆಂದಿದ ಅಂತ. ನೋಡಿ ಈಗ ಫಸ್ಟಿಗೊಂದು 2 ಸ್ವಲ್ಪ ಕಚ್ಚಿ ಹಿಡಿತದೆ, ಹೊಸ ತವ ಅಲ್ವಾ, ಹಾಗಾಗಿ.
ಫಸ್ಟಿಗೆ ಸ್ವಲ್ಪ ಕಷ್ಟ ಆಗ್ತದೆ ಎಬ್ಬಿಸ್ಲಿಕ್ಕೆ ಹೊಸ ತವದಲ್ಲಿ ಇದು. ಮತ್ತೆ ನಮ್ಮದು ಕಪ್ಪ ರೊಟ್ಟಿ ಕೂಡ ತುಂಬ ಸಾಫ್ಟ್ ಆಗಿದೆ ನೋಡಿ. ಸೈಡ್ ಸೈಡ್ ಸ್ವಲ್ಪ ಸ್ವಲ್ಪ ಎಬ್ಬಿಸ್ತಾ ಬರಬೇಕು. ಮತ್ತೆ ಒಳ್ಳೆ ಬೇಯಬೇಕು, ಆವಾಗ ಸ್ವಲ್ಪ ಎದ್ದೇಳ್ತದೆ, ಇಲ್ಲಾಂದ್ರೆ ಕಚ್ಚಿ ಹಿಡಿತದೆ ಮಧ್ಯ. ಕಪ್ಪ ರೊಟ್ಟಿ ತವವನ್ನು ಉಂಟಲ್ಲ, ತುಂಬ ಜಾಗ್ರತೆಯಲ್ಲಿ ಎತ್ತಿಡಬೇಕು. ನನ್ನದು ಯಾವಾಗ ನೋಡಿದ್ರು ಒಡೆದು ಹೋಗುದು, ಯಾವಾಗ ನೋಡಿದ್ರು ಹೊಸ ತರುದು. 2-3 ವರ್ಷ, ಕೆಲವರ ಹತ್ರ ಎಷ್ಟೆಷ್ಟು ವರ್ಷ ತನಕ ಕಪ್ಪ ರೊಟ್ಟಿ ತವ ಇರ್ತದೆ ಗೊತ್ತುಂಟ? ಹಾಗೆ ವರ್ಷಗಟ್ಟಲೆ ಇದ್ದ ತವ ಒಳ್ಳೆ ಬೇಗ ಎದ್ದು ಬರ್ತದೆ. ಎದ್ದು ಬಂತು, ಸ್ವಲ್ಪ ಅಂಟಿದೆ. ಇದೊಂದು 2-3 ಮಾಡುವಾಗ ಸರಿ ಆಗ್ತದೆ. ಕಪ್ಪ ರೊಟ್ಟಿ ತುಂಬ ಸಾಫ್ಟ್ ಆಗಿ ಬಂದಿದೆ ನೋಡಿ, ಹಾಗಾಗಿ ಇಷ್ಟು ಅಂಟಿದೆ ಅದು. ಗಟ್ಟಿಯಾದರೆ ಇಷ್ಟು ಕೂಡ ಅಂಟುದಿಲ್ಲ ನೋಡಿ. ನೋಡಿ, ನಮ್ಮದು ಕಪ್ಪ ರೊಟ್ಟಿ ಎಷ್ಟು ಸಾಫ್ಟ್ ಆಗಿ ಬಂದಿದೆ ನೋಡಿ. ನೋಡಿ, ತುಂಬ ಸಾಫ್ಟ್ ಆಗಿದೆ ನೋಡಿ. ನೋಡಿ, ಈಗ ಸೆಕೆಂಡ್ ಒನ್ ಎಷ್ಟು ಈಸಿಯಾಗಿ ಎದ್ದೇಳ್ತದೆ ಅಂತ ನೋಡಿ. ನೋಡಿ, ಮತ್ತೆ ಒಳ್ಳೆ ಅದು ಅದೇ ಫ್ರೈ ಆಗಬೇಕು. ನನ್ನ ಮೊದಲಿದು ಸ್ವಲ್ಪ ನಡು ಫ್ರೈ ಆಗಿರಲಿಲ್ಲ. ನೋಡಿ, ಇದು ಮೂರನೇ ರೊಟ್ಟಿ. ನೋಡಿ, ಅಡಿ ಕೂಡ ಕಪ್ಪಾಗಲಿಲ್ಲ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಈಗ ನೋಡಿ, ಇದು ಕಪ್ಪು ಕೂಡ ಆಗುದಿಲ್ಲ ನೋಡಿ, ಇದು ಬೇಯ್ತಾ ಇದೆ ಬೇಯ್ಲಿ. ನೋಡಿ, ಇದು ನಾಲ್ಕನೇ ರೊಟ್ಟಿ ನೋಡಿ, ಎಷ್ಟು ಈಸಿಯಾಗಿ ಎದ್ದೇಳ್ತದೆ ನೋಡಿ. ಕಪ್ಪ ರೊಟ್ಟಿ ತುಂಬ ಸಾಫ್ಟ್ ಆಗಿ ಬಂದಿದೆ ನೋಡಿ. ಹಾಗೇನೆ ತಿನ್ಬೋದು, ತುಂಬ ರುಚಿಯಾಗಿದೆ ನೋಡಿ. ಎಷ್ಟು ಸಾಫ್ಟ್ ಅಂದರೆ ಅಡಿಭಾಗ ಕಪ್ಪು ಕೂಡ ಆಗಲಿಲ್ಲ ನೋಡಿ. ತಕ್ಷಣ ತಕ್ಷಣ ಇದನ್ನು ಹೀಗೆ ಮಾಡ್ಬೋದು. ನೋಡಿದಿರಲ್ಲ? ಆಯ್ತು, ಇಷ್ಟ ಆದರೆ ಲೈಕ್ ಮಾಡಿ ಆಯ್ತಾ? ಕಬ್ಬಿಣದ ಕಾವಲಿಗೆ ತುಂಬ ಸಪೋರ್ಟ್ ಮಾಡಿದ್ದೀರಿ. ಹಾಗೇನೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಹಾಗೇನೆ ಲೈಕ್. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಷ್ಟು ತನಕ ಬಾಯ್, ಟೇಕ್ ಕೇರ್.